Hi friends, welcome back to my channel. ಇವತ್ತು ಸಂಜೆ ಮೇಲೆ ವ್ಲಾಗ್ ಮಾಡ್ತಾ ಇದ್ದೇನೆ. ನೆಂಟರೆಲ್ಲ ಇವತ್ತು ಮಧ್ಯಾಹ್ನ ಹೋದರು. ಅವರು ಹೋದ ನಂತರ ನಾವು ಮಲಗಿದ್ದು. ಈಗ ಸಂಜೆ ಪೊಳಲಿಗೆ ಹೋಗುವಂತ ಇದ್ದದ್ದು. ಈಗ ಮಳೆ ಶುರುವಾಗಿದೆ. ಮನೆಯೆಲ್ಲ ಖಾಲಿ ಖಾಲಿ ಅಂತ ಅನಿಸ್ತಾ ಇತ್ತು, ಬೇಜಾರಾಗ್ತಿತ್ತು. ಹಾಗೆ ನಾನು ಮಕ್ಕಳೆಲ್ಲ ಮಲಗಿದ್ವಿ. ಸಂಜೆ 3 ಗಂಟೆಗೆ ಎದ್ದೇಳುವಾಗ ಉಂಟಲ್ಲ, ಒಂದು 3:30ಗೆ ಫುಲ್ಲು ಗಾಳಿ ಮಳೆ ಎಲ್ಲ ಬರ್ತಾ ಇತ್ತು. ಹಾಗೆಯೇ ಸಣ್ಣ ಸಣ್ಣ ಗುಡುಗು ಕೂಡ ಬರ್ತಾ ಇತ್ತು. ಇನ್ನು ಸಂಜೆ ಪೊಳಲಿಗೆ ಹೋಗುವ ಅಂತ ಎನಿಸಿದ್ದು. ನೋಡುವಾಗ ಇಲ್ಲಿ ಗಾಳಿ ಮಳೆ ಎಲ್ಲ ಶುರುವಾಯಿತು. ಇನ್ನು ಇಷ್ಟು ಜೋರಾದರೆ ಹೋಗಲಿಕ್ಕಿಲ್ಲ ಅಂತೇಳಿ ಹಾಗೆಯೇ ಇದ್ದೆ. ಮತ್ತೆ ನೋಡುವಾಗ ಕಮ್ಮಿ ಆಗ್ತಾ ಬಂತು ಮಳೆ.
ಇದು ನೋಡಿ ಮಲ್ಲಿಗೆ.
ನಾನು ಸ್ಲ್ಯಾಪಲ್ಲಿ ಕೊಯ್ತೇನಲ್ವ ಮಲ್ಲಿಗೆ, ಅದು ಉಡುಪಿ ಮಲ್ಲಿಗೆ ಮಾರಾಟದ್ದು. ಇದು ಊರಿದ್ದು ಮಲ್ಲಿಗೆ ಅಂತ ಹೇಳ್ತಾರೆ. ಇದು ವರ್ಷದಲ್ಲಿ ಒಂದೇ ಸರ್ತಿ ಆಗೋದು. ಆದರೆ ಪರಿಮಳ ಅಂತೂ ಉಡುಪಿ ಮಲ್ಲಿಗೆಗಿಂತ ಡಬ್ಬಲ್ ಪರಿಮಳ ಇದು. ಸ್ವಲ್ಪ ಮೊಗ್ಗು ಅದಕ್ಕಿಂತ ಸ್ವಲ್ಪ ಉದ್ದ ಇರ್ತದೆ ಸೈಜಲ್ಲಿ. ಫಸ್ಟ್ ದಿನ ತುಂಬ ಸಿಗ್ತದೆ, ಒಂದು ಚೆಂಡಷ್ಟು ಸಿಗ್ತದೆ 3 ಗಿಡದಲ್ಲಿ. ಎರಡನೇ ದಿನ ಸ್ವಲ್ಪ ಕಮ್ಮಿ, ಮೂರನೇ ದಿನ ಸ್ವಲ್ಪ ಕಮ್ಮಿ, ಹಾಗೆ ಒಂದು 5 ದಿನ ಸಿಗ್ತದೆ ಇದು ಈ ಹೂವು. ನೋಡಿ, ಇವತ್ತು ಇಷ್ಟು ಸಿಕ್ಕಿದೆ. ವರ್ಷವನ ಹೊಸತು ಗಾಡಿ ಉಂಟಲ್ಲ, ಇದು ಜಾತ್ರೆಯಲ್ಲಿ ತಗೊಂಡಿರುವಂಥ ಗಾಡಿ, ಅದರಲ್ಲಿ ತುಂಬಿಸಿದ್ದಾನೆ ನೋಡಿ, ಕೊಯ್ದು ಕೊಯ್ದು ತುಂಬಿಸಿದ್ದಾನೆ ನೋಡಿ. ಇವತ್ತು ಇಷ್ಟು ದೊಡ್ಡ ಮಾಲೆ ಸಿಕ್ಕಿದೆ ಮಲ್ಲಿಗೆ ಹೂವಿದ್ದು. ಮತ್ತೆ ಆಗುವಾಗಂತೂ ಇಡೀ ಮನೆ ಪರಿಮಳ ಬರ್ತಾ ಇತ್ತು. ಇದು ನಮ್ಮದು ಊರಿದ್ದು ಮಲ್ಲಿಗೆ, ಇದು ಸ್ಲ್ಯಾಪಲ್ಲಿ ನಾನು ಹಾಕಿದೆಲ್ಲ ಆ ಮಲ್ಲಿಗೆ. ಹಾಗೆಯೇ ಇನ್ನು ಸಂಜೆ ಸ್ವಲ್ಪ ನಮಗೆ ಹೊರಗೆ ಹೋಗಲಿಕ್ಕಿತ್ತು. ಹಾಗೆ ಅಡ್ಡೂರಿಗೆ ಹೋಗಿ ಬರುವಾಗ ನೋಡಿ, ಸೇತುವೆ ಉಂಟಲ್ಲ, ಫಲ್ಗುಣಿ ಸೇತುವೆ ಪೊಳಲಿಯಲ್ಲಿ, ಅಲ್ಲಿ ಹೀಗೆ ಜಾತ್ರೆಗೆಲ್ಲ ಚಂದ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಇನ್ನು ನೋಡಬೇಕು ರಶ್. ಈಗ ವೆಹಿಕಲ್ ಎಲ್ಲ ಅಲ್ಲಿ ಪಾರ್ಕಿಂಗಿಗೆ ಸ್ವಲ್ಪ ಆಚೆ ಕೊಟ್ಟಿದ್ದಾರೆ, ಅಲ್ಲಿ ಕಮ್ಮಿ ಇದ್ದರೆ ಹೋಗಬೇಕು ಜನ. ತುಂಬ ಪಾರ್ಕಿಂಗ್ ಎಲ್ಲ ಇದ್ದರೆ, ತುಂಬ ಈ ಕಡೆ ಇಟ್ಟು ನಡಿಲಿಕ್ಕಿದ್ರೆ ಹೋಗುದಿಲ್ಲ, ತುಂಬ ನಡಿಲಿಕ್ಕೆ ಸಿಗ್ತದೆ. ಈ ಕಡೆ ಇಟ್ಟರೆ ಸ್ವಲ್ಪ ಆ ಕಡೆ ಕೊಂಡೋಗ್ಲಿಕ್ಕೆ ಆದರೆ ಸ್ವಲ್ಪ ನಡಿಲಿಕ್ಕೆ ಸಿಗ್ತದೆ ನೋಡಿ. ಈಗ ಸ್ವಲ್ಪ ಬ್ಲಾಕ್ ಎಲ್ಲ ಉಂಟು, ರಾತ್ರಿ ಹೊತ್ತಲ್ವಾ, ರಾತ್ರಿ ಹೊತ್ತು ಜಾಸ್ತಿ ಜನ ಬರ್ತಾರೆ. ಸಂತೆ ದೇವರ ದರ್ಶನ ಆದ ನಂತರ ಸಂತೆ ಸುತ್ತಬೋದಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಜನನೇ ಬರ್ತಾರೆ. ನಾವೀಗ ಪೊಳಲಿಗೆ ಬಂದ್ವಿ. ಮಕ್ಕಳು ಹಠ ಮಾಡ್ತಿದ್ರು ಹೋಗುವ ಹೋಗುವ ಅಂತೇಳಿ, ಹಾಗಾಗಿ ಇಲ್ಲಿ ಬಂದ್ವಿ. ಇಲ್ಲಿ ನೋಡಿ, ನಾವು ಪಾರ್ಕಿಂಗಿಗೆ ಇಡ್ತೇವಲ್ಲ ಗಾಡಿ, ಅಲ್ಲಿಂದ ನಡೆದುಕೊಂಡು ಹೋಗುವಾಗಲೇ ನಿಮಗೆ ಇಲ್ಲಿ ಸಂತೆ ಸ್ಟಾರ್ಟ್ ಆಗ್ತದೆ.
ಮತ್ತು ನೋಡಿ ಈ ರೀತಿ ಅಂಧ ಕಲಾವಿದರು ಇರ್ತಾರಲ್ವ, ಅವ್ರದ್ದು ಸುಗಮ ಸಂಗೀತ ಕಾರ್ಯಕ್ರಮ ಇರ್ತದೆ, ಅಂದರೆ ಹಾಡು ಹೇಳ್ತಾರೆ ಅವರು. ಅದನ್ನೆಲ್ಲ ನೋಡಿಕೊಂಡು ಮತ್ತು ಫ್ಲೇವರ್ಸ್ ಅವ್ರದ್ದು ಐಸ್ ಕ್ರೀಮ್ ಸ್ಟಾಲ್ ದೊಡ್ಡದು ಹಾಕಿರ್ತಾರೆ ಅವರು. ಹಾಗೆಯೇ ಚಪ್ಪಲ್ಸ್ ಅಂತೂ ವೆರೈಟಿ ವೆರೈಟಿ ಆಗಿತ್ತು, ತುಂಬಾ ಸ್ಟಾಲ್ ಇತ್ತು ಚಪ್ಪಲ್ಸ್ ಇತ್ತು, ಮತ್ತು ಡ್ರೆಸ್ ಇತ್ತು ಕೂಡ ಹಾಗೆ. ಪ್ಯಾಂಟಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು. ಹಾಗೆಯೇ ಈ ರೀತಿ ಟಾಪ್ಸ್ ಎಲ್ಲ. ಇದು ನೋಡಿ ಪ್ಲಾಸ್ಟಿಕ್ ಹೂವು ಸಿಗ್ತದಲ್ವ, ಯಾರಿಗೆಲ್ಲ ಮನೇಲಿ ರೆಂಟಿಗೆಲ್ಲ ಇರ್ತಾರಲ್ವ ಅಂಥವರಿಗೆ ತಗೊಂಡು ಹೋಗ್ಬೋದು. ಒಳ್ಳೆ ದಿನಕ್ಕೆಲ್ಲ ಡೆಕೋರೇಷನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ಅಂತೂ ಫ್ರೆಶ್ ಸಿಗ್ತದಲ್ವ ಹೂವು, ನಾನು ತಗೊಳ್ಳೋದಿಲ್ಲ. ಇಲ್ಲಿ ಉಪ್ಪಿನಕಾಯಿ ನೋಡಿ, ತುಂಬ ವೆರೈಟಿ ಆಗಿರುವಂಥ ಉಪ್ಪಿನಕಾಯಿ ಇತ್ತು. ಒಂದು ಅಜ್ಜಿ ಮಾರ್ತಾ ಇದ್ರು. ನಾವು ಅಲ್ಲಿಂದ ಮಜ್ಜಿಗೆ ಮೆಣಸು ತಗೊಂಡ್ವಿ. ಹಾಗೆಯೇ ರಿಟರ್ನ್ ಬರ್ತಾ ಇದ್ವಿ ಸ್ವಲ್ಪ ಸುತ್ತಾಡಿ. ಹಾಗೆಯೇ ಗೋಳಿ ಸೋಡಾ ನೋಡಿ, ವೆರೈಟಿ ವೆರೈಟಿ ಫ್ಲೇವರಲ್ಲಿ ಉಂಟು. ಹಾಗೆಯೇ ಇದು ಬ್ಯಾಗ್ ನೋಡಿ, ಜೂಟ್ ಬ್ಯಾಗ್, ಅದು 200 ಇತ್ತು. ಹಾಗೆಯೇ ಇದು ನೆಕ್ಸ್ಟ್ ಡೇ ಸಂಜೆ ಇವತ್ತು ರಥೋತ್ಸವ. ಇವತ್ತು ಸಂಜೆ ರಥೋತ್ಸವಕ್ಕೆ ಬಂದಿದ್ದೇವೆ. ನಾನು, ಹಸ್ಬೆಂಡ್, ಅತ್ತೆ, ನನ್ನ ಮಕ್ಕಳು ಮತ್ತು ಲಿಶು, ಇಷ್ಟೇ ಜನ ಬಂದದ್ದು ಇವತ್ತು. ಇವತ್ತು ಮಧ್ಯಾಹ್ನದ ಊಟ ಕೆಳಗೆ ಮನೇಲಿತ್ತು, ಯಕ್ಷತನವರ ಮನೇಲಿತ್ತು. ನಾನು ಮೊನ್ನೆ ಸಂಡೇ ಮಾಡಿದ್ದೀನಲ್ವ ಜಾತ್ರೆದು ಊಟ, ಹಾಗಾಗಿ ಇವತ್ತು ಕೆಳಗೆ ಮನೆಯಲ್ಲಿತ್ತು ಊಟ. ಮಧ್ಯಾಹ್ನದ ಊಟ ಅಲ್ಲಿ ಆಯಿತು. ಹಾಗಾಗಿ ಈಗ ದೇವಸ್ಥಾನಕ್ಕೆ ಒಂದು ರಥೋತ್ಸವ ನೋಡಿ ಹೋಗುವ ಅಂತೇಳಿ ಬಂದಿದ್ದೇವೆ. ರಥೋತ್ಸವದ ದಿನ ತುಂಬ ರಶ್ ನೋಡಿ, ಇಲ್ಲಿ ಮಕ್ಕಳನ್ನು ಇಟ್ಕೊಂಡೆಲ್ಲ ಓಡಾಡಲಿಕ್ಕೆ ಆಗೋದಿಲ್ಲ. ನಾವು ರಥೋತ್ಸವ ದಿನ ನೋಡಿ ಹಗ್ಗ ನೋಡಿ, ರಥದ್ದು ರಥ ಎಳಿತಾರಲ್ವ ಅದು ಹಗ್ಗ, ಅದನ್ನೊಂದು ಮುಟ್ಟಿ ಮಕ್ಕಳಲ್ಲಿ ಮುಟ್ಟಿಸಿ, ಮಕ್ಕಳನ್ನು ಮುಟ್ಟಿಸಿ ಬಂದದ್ದು. ಯಾಕಂದರೆ ಮತ್ತೆ ತುಂಬ ರಶ್ ಆಗ್ತದೆ. ಹಾಗೆಯೇ ಸುಡುಮದ್ದು ಬಿಡ್ತಾರೆ, ತುಂಬ ಸುಡುಮದ್ದು ಬಿಡ್ತಾರೆ. ಈಗ ಒಂದು 6 ಗಂಟೆಗೆ ಸುಡುಮದ್ದು ಸ್ಟಾರ್ಟ್ ಆದರೆ ಉಂಟಲ್ಲ, ರಾತ್ರಿ 10 ಆದರೂ ಸುಡುಮದ್ದು ಇರ್ತದೆ ಅದು. ಮತ್ತು ವರ್ಷಕ್ಕೆ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಇರೋದ್ರಿಂದ ಅಲ್ಲಿ ಹೊಗೆ ತುಂಬ್ತದಲ್ವ, ಅದಕ್ಕೆ ನಾವು ರಥೋತ್ಸವದ ದಿನ ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ. ರಥ ಎಳಿದ ತಕ್ಷಣ ಮತ್ತೆ ನಾವು ಬರೋದು.
ನೋಡಿ, ರಥ ಎಳೆದ ತಕ್ಷಣವೇ ಇಲ್ಲಿ ಸುಡುಮದ್ದು ಶುರು ಆಗ್ತದೆ. ಈಗ ಸ್ಟಾರ್ಟ್ ಆಯಿತು. ಇನ್ನು ನಾವಿಲ್ಲಿಂದ ಹೊರಡುದು. ಇವತ್ತು ಸಂತೆ ಎಲ್ಲ ಸುತ್ತುದಿಲ್ಲ, ಯಾಕಂದರೆ 2-3 ದಿನದಿಂದ ಬಂದು ಸುತ್ತಿ ಹೋಗಿದ್ದೇವಲ್ಲ, ಇವತ್ತು ಹೋಗುದೇ ಸೀದಾ. ಆದರೆ ವರ್ಷ ಜಾಯಿಂಟ್ ವೀಲಲ್ಲಿ ಕೂರಿಸಲಿಲ್ಲಲ್ಲ, ಅದೊಂದು ಹಠ ಮಾಡ್ತಿದ್ದಾನೆ, ರಪ್ಪ ಕೂತ್ಕೊಂಡು ಹೋಗುವ ಕೂತ್ಕೊಂಡು ಹೋಗುವ ಅಂತೇಳಿ. ನೋಡಬೇಕು, ಮಗಳನ್ನು ಮತ್ತೆ ಅವನನ್ನು ಕಳಿಸೋದು, ಒಮ್ಮೆ ಕೂತ್ಕೊಂಡು ಬನ್ನಿ ಅಂತ ಹೇಳಿ. ರಥ ಉಂಟಲ್ಲ, ದೇವಸ್ಥಾನಕ್ಕೆ ಒಂದು ಸುತ್ತು ಹಾಕಿ ಪ್ರದಕ್ಷಿಣೆ ಚೆಂಡಿನ ಗದ್ದೆಗೆ ಬಂದು ನಿಲ್ತದೆ. ಆಮೇಲೆ ಇಲ್ಲಿ ತುಂಬ ಸುಡುಮದ್ದು ಬಿಡ್ತಾರೆ. ಚೆಂಡಿನ ಗದ್ದೆಗೆ ಬಂದು ನಿಂತ ನಂತರ ಉಂಟು ತುಂಬ ಸುಡುಮದ್ದಿನ ಪ್ರದರ್ಶನ ಇರ್ತದೆ. ಆ ನಂತರ ಅದಕ್ಕೊಂದು ಗಳಿಗೆ ಇರ್ತದೆ. ಆ ನಂತರ ವಾಪಸ್ ಎಳಿತಾರೆ ತೇರನ್ನು. ಎಳೆದು ದೇವರ ದೇವಸ್ಥಾನದ ಮುಂಭಾಗದಲ್ಲಿ ತಂದು ನಿಲ್ಲಿಸ್ತಾರೆ.
ಬರ್ತಿ ಬರ್ತಿ.